ನಮಸ್ತೆ ಎಲ್ರಿಗೂ. ಸೊ ಹಿರಿಯರಲ್ಲಿ ಆಶೀರ್ವಾದ ಬೇಡುತ್ತಾ, ಕಿರಿಯರಿಗೆ ನನ್ನ ಹಾರೈಕೆಗಳನ್ನು ತಿಳಿಸುತ್ತಾ, ಸೊ ಈ ದಿನದ ವಿಡಿಯೋವನ್ನು ನಾನಿಂದ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ನಾನು ಒಂದು ಎರಡು ದಿನದ ಹಿಂದೆ ಸೊ ಬೇಬಿ ಬಾಯ್ ಸಿಂಪ್ಟಮ್ಸ್ ಅಂದ್ರೆ ನನಗೆ ಮೊದಲನೇ ಮಗು ಬೇಬಿ ಬಾಯ್ ಆಗಿದೆ. ಸೊ ಅದ್ರದ್ದೇನು ಸಿಂಪ್ಟಮ್ಸ್ ಇತ್ತು ಅಂತ ಹೇಳಿ, ಸೊ ಅದ್ರ ಬಗ್ಗೆ ಲಕ್ಷಣಗಳು ಅಂತ ಹೇಳ್ತಾರಲ್ಲ, ಹುಡುಗ ಮಗುವಿನ ಲಕ್ಷಣಗಳೇನು ಅಂತ ಪ್ರೆಗ್ನೆಂಟ್ ಇರುವಾಗ, ಸೊ ಅದ್ರ ಬಗ್ಗೆ ನಾನು ನಿಮ್ಗೆ ಒಂದು ವಿಡಿಯೋವನ್ನು ಹಾಕಿದ್ದೆ. ಸೊ ಹಾಗೆ ಅದ್ರಲ್ಲಿ ಒಂದು ಇಬ್ಬರು ಕಮೆಂಟ್ ಮಾಡಿದ್ರು. ಆ ವೇಟ್, ಹೆಸರು ನಾನು ಈ ಕಮೆಂಟ್ ಅನ್ನು ಇಲ್ಲಿ ಈ ಸೈಡ್ ಅಲ್ಲಿ ಹಾಕ್ತೇನೆ ಆಯ್ತಾ. ಆ ಜ್ಯೋತಿ ಬಸವರಾಜ್ ಅವರು ನನ್ಗೆ ಒಂದು ಕಮೆಂಟ್ ಹಾಕಿದ್ದಾರೆ. ಸೊ ನನಗೂ ಮಾರ್ನಿಂಗ್ ವಾಮಿಟ್ ಸಿಕ್ನೆಸ್ ಇದೆ, ಮತ್ತೆ ನನ್ಗೆ ಫೈವ್ ಮಂತ್ ಆಯ್ತು, ಬೇಬಿ ಕಿಕ್ ಯಾವಾಗ ಸ್ಟಾರ್ಟ್ ಆಯ್ತು ಅಂತ ಹೇಳಿ. ಸೊ ನನಗೆ ಮೊದಲನೇ ಮಗು ಆಗಿರೋದ್ರಿಂದ ನಾನು ಸ್ಟಾರ್ಟಿಂಗ್ ಅಲ್ಲೇ ನಿಮ್ಗೆ ಹೇಳಿದ್ದೆ, ಸೊ ನನ್ ತುಂಬಾ ಅಂದ್ರೆ ತುಂಬಾ ಸಪೂರ ಇದ್ದೆ ಅಂತ ಹೇಳಿ. ಸಪೂರ ಅಂದ್ರೆ ನನ್ಗೆ ಹೊಟ್ಟೆ ಫುಲ್ ಚಟ್ಟೆ ಇತ್ತು ಗೊತ್ತು, ಚಟ್ಟೆ ಫ್ಲಾಟ್ ಅಂತ ಹೇಳ್ತಾರಲ್ಲ. ನನಗೆ ಅಮ್ಮ ಚಿಕ್ಕ ಅವಾಗ ಹೇಳ್ತಿದ್ರು, ಮದುವೆ ಮೊದಲು ಹೇಳ್ತಿದ್ರು, ನಿಂಗೇನು ಒಂದು ಸ್ವಲ್ಪ, ನನ್ನ ಅಮ್ಮನವ್ರದ್ದೆಲ್ಲ ಹೊಟ್ಟೆ ಅಂದ್ರೆ ಮೂರ್ ಮೂರ್ ಮಕ್ಕಳಲ್ಲ, ಸೊ ಹೊಟ್ಟೆಯಲ್ಲಿ ಮೂರ್ ಮಕ್ಕಳು, ನನ್ನ ಅಕ್ಕ ಮತ್ತೆ ನನ್ನ ತಮ್ಮ ಇದ್ದಾರೆ. ಹಾಗೆ ಅವರಿಗೆ ಹೊಟ್ಟೆ ಎಲ್ಲ ಸ್ವಲ್ಪ ದೊಡ್ಡದಿತ್ತು, ಮತ್ತೆ ಆಪರೇಷನ್ ಎಲ್ಲ ಆಗಿದೆ ಅಂತೆ ಮಗು ಆಗದ ಹಾಗೆ. ಹಾಗೆ ಸೊ ಹೊಟ್ಟೆ ದೊಡ್ಡದಿದ್ದಲ್ಲ, ಆಗ ನನ್ಗೆ ಅಮ್ಮ ಹೇಳ್ತಿದ್ರು, ಓಕೆ ನಿಂಗೆ ಹೊಟ್ಟೆನೇ ಇಲ್ಲ, ಸೊ ಸೀರೆ ಎಲ್ಲ ಉಟ್ಟಾಗ ಚಂದ ಕಾಣುದಿಲ್ಲ ಅಂತ ಹೇಳ್ತಿದ್ರು. ಇವನ್ ನನ್ನ ಹಸ್ಬೆಂಡ್ ಸಹ ಹೇಳಿದ್ರು ನನ್ಗೆ, ಈ ತರ ಕೈ ಹಿಡ್ಕೊಂಡು ಹೋಗುವಾಗ, ನಂದು ಕೈ ಇದು ವಿಡಿಯೋದಲ್ಲಿ ಸ್ವಲ್ಪ ದಪ್ಪ ಕಾಣ್ಬೋದು, ಇದು ಆಕ್ಸಿಡೆಂಟ್ ಆಗಿತ್ತು ಒಂದ್ಸಲ ಸ್ಕೂಟಿ, ಅದು ಅದು ಸ್ವಲ್ಪ ಕಲೆ ಇದೆ ಇಲ್ಲಿ. ಆ ಕೈ ಈ ತರ ಇದು ತುಂಬಾ ಸಪೂರ ಗೊತ್ತಾಯ್ತಾ, ತುಂಬಾ ಸಪೂರ ಅಂದ್ರೆ ಸಪೂರ ಇದೆ ನೋಡಿ, ಈ ತರ ಹಿಡಿದಾಗ ನೋಡಿ ಹೆಂಗಿದೆ ಅಂತ, ಇಷ್ಟು ಇಷ್ಟೇ ಗೊತ್ತಾಯ್ತಾ. ಆಗ ಹಸ್ಬೆಂಡ್ ಹೇಳ್ತಿದ್ರು, ಏನು ನಿನ್ನ ಕೈ ಹಿಡಿದು ರೋಡ್ ದಾಟುವಾಗ ಕ್ರಾಸ್ ಮಾಡುವಾಗ ಹೇಳ್ತಿದ್ರು ನನ್ಗೆ, ನಿನ್ ಕೈ ಏನು ಕೋಲ್ ಹಿಡ್ಕೊಂಡಾಗೆ ಆಗುತ್ತೆ ಅಂತ. ಇಲ್ಲಿ ದಪ್ಪ ಇಲ್ಲ ಗೊತ್ತಾಯ್ತಾ. ಹಾಗೆ ನಂದು ಹೊಟ್ಟೆ ಸ್ವಲ್ಪ ಫುಲ್ ಫ್ಲಾಟ್ ಇತ್ತು ಗೊತ್ತಾಯ್ತಾ. ಹಾಗೆ ನನಗೆ ಏನ್ ಗೊತ್ತುಂಟಾ, ಈಗ ಫೈವ್ ಮಂತ್ ಪ್ರೆಗ್ನೆಂಟ್ ಆಗುವ ತನಕ ನನ್ಗೆ ಪ್ರೆಗ್ನೆಂಟ್ ಅಂತ ಅನಿಸ್ತಾನೆ ಇರ್ಲಿಲ್ಲ, ಅಂದ್ರೆ ನಂಗೆ ಹೊಟ್ಟೆನೆ ಕಾಣ್ತಾ ಇರ್ಲಿಲ್ಲ, ಅಷ್ಟು ಸಪುರ ಇದ್ದೆ, ಮತ್ತೆ ಹೊಟ್ಟೆ ಫ್ಲಾಟ್ ಇತ್ತು. ಫಸ್ಟ್ ಪ್ರೆಗ್ನೆಂಟ್ ಇರುವಾಗ ಅದೇ ರೀತಿ ಇರುತ್ತೆ ಅಂತ ನನ್ನ ಅನಿಸಿಕೆ. ಯಾಕಂತ ಹೇಳಿದ್ರೆ ಹೊಟ್ಟೆ ನಮ್ಗೆ ಏನಿರುದಿಲ್ಲಲ್ಲ. ಬೇಬಿ ಕಿಕ್ ನನ್ಗೆ ಯಾವಾಗ ಸ್ಟಾರ್ಟ್ ಆಯ್ತು ಅಂತ ಹೇಳಿದ್ರೆ, ನನ್ಗೆ ಅಂದ್ರೆ ನನ್ನ ನಾನು ಕರೆಕ್ಟ್ ಆಗಿ ಮಂತ್ ನೆನಪಿಡ್ಲಿಲ್ಲ. ಮಂತ್ ಅಂತ ಹೇಳಿದ್ರೆ ನಾನು ಅದನ್ನ ಅಷ್ಟು ಅಬ್ಸರ್ವ್ ಮಾಡ್ಲಿಲ್ಲ. ಇವಾಗ ನಾನು ಏನ್ ಹಿಂದಿನ ವಿಡಿಯೋ ಮಾಡಿದ್ದೇನೆ ನೋಡಿ, ಅದ್ರಲ್ಲೆಲ್ಲ ಅಂದ್ರೆ ನಮ್ಗೆ ಕಣ್ಣಿಗೆ ಕಾಣುವಂತ ಸಿಂಪ್ಟಮ್ಸ್ ಗೊತ್ತಾಯ್ತಾ. ಸೊ ಇದೆಲ್ಲ ಕಣ್ಣಿಗೆ ಕಾಣದಂತ ಸಿಂಪ್ಟಮ್ಸ್, ಒಳಗಡೆಯಿಂದ ಆಗುದಲ್ಲ. ಸೊ ಅದಕ್ಕೋಸ್ಕರ ನನ್ನ ಪ್ರಕಾರ ನನಗೆ ನಾಲ್ಕು ತಿಂಗಳಲ್ಲಿ ಆಗ್ಲಿಲ್ಲ ಗೊತ್ತಾಯ್ತಾ. ಯಾಕಂದ್ರೆ ನಾನು ಒಂದು ಮನಸ್ಸು ಯೋಚಿಸಿದ, ಓಕೆ ನಂಗೆ ಯಾಕೆ ಕಿಕ್ ಆಗ್ತಿಲ್ಲ ಅಂತ. ಬಟ್ ನನ್ಗೆ ನಾಲ್ಕೂವರೆ ತಿಂಗಳ ನಂತರ ಸ್ಟಾರ್ಟ್ ಆಗಿದೆ ಗೊತ್ತಾಯ್ತಾ. ಸೊ ನಾಲ್ಕೂವರೆ ತಿಂಗಳ ನಂತರ ಸ್ಟಾರ್ಟ್ ಆಗಿದೆ ಕಿಕ್. ಅದೇ ಅವರ ಜ್ಯೋತಿ ಬಸವರಾಜ್ ಅವರೇ, ನನ್ಗೆ ನಾಲ್ಕೂವರೆ ತಿಂಗಳ ನಂತರ ಇದು ಎಂತ ಹೇಳ್ತಾರೆ ಕಿಕ್ ಸ್ಟಾರ್ಟ್. ಕಿಕ್ ಅಂತ ಹೇಳಿದ್ರೆ ಡೈರೆಕ್ಟ್ ಕಿಕ್ ತರ ಆಗುದಿಲ್ಲ, ಜಾಸ್ತಿ ಏನ್ ಗೊತ್ತುಂಟು, ಒಂದು ಕಚಕುಲಿ ಇಟ್ಟ ಹಾಗೆ ಅಥವಾ ಏನೋ ಒಂಥರ ಏನ್ ಅನಿಸ್ತದೆ ಅಂತ ಹೇಳಿದ್ರೆ, ಜಸ್ಟ್ ಈ ತರ ಮಾಡಿದಾಗ ನಿಮ್ಗೆ ಒಂಥರ ಏನ್ ಅನಿಸ, ಈ ತರ ಮಾಡಿದಾಗ ನಿಮ್ಗೆ ಹೊಟ್ಟೆಗೆ ಹೇಗೆ ಅನ್ಸುತ್ತೆ? ಒಂಥರ ಈ ತರ ಅನಿಸುದಿಲ್ವಾ? ಒಂಥರ ಒಂಥರ ಡಿಫ್ರೆಂಟ್ ಕಿಕ್ ಅಂತ ಹೇಳಿದ್ರೆ ಕಾಲಲ್ಲಿ ಈ ತರ ತುಳಿಯುದು, ಕೈಯಲ್ಲಿ ಈ ತರ ತುಳಿಯುದು ಹೊಟ್ಟೆ ಒಳಗಿಂದ, ಆ ತರ ಏನು ಅನಿಸುದಿಲ್ಲ. ಆ ಜಸ್ಟ್ ಒಂಥರ ಕಚಕುಲಿಟ್ಟಾಗೆ ಖುಷಿ ಆದಾಗೆ ಆ ತರ ಅನಿಸ್ತದೆ, ಗೊತ್ತಾಯ್ತಾ ಹೊಟ್ಟೆಯಲ್ಲಿ. ಮತ್ತೆ ಈಗ ನಾಲ್ಕು ಐದು ಆ ತಿಂಗಳಲ್ಲಿ ಉಂಟಲ್ಲ, ಮಗು ಇಂಥದೇ ಪೊಸಿಷನ್ ಅಲ್ಲಿ ಕಿಕ್ ಮಾಡುತ್ತೆ, ಇಲ್ಲೇ ಕಿಕ್ ಮಾಡುತ್ತೆ ಅಂತ ಏನಂದ್ರೆ ಏನು ಇಲ್ಲ. ಯಾಕೊತ್ತಾ, ಮಗು ಅವಾಗ ಸ್ವಲ್ಪ ಚಿಕ್ಕದಿರುತ್ತಲ್ಲ, ನಮ್ಮ ಹೊಟ್ಟೆಯಲ್ಲಿ ತುಂಬಾ ಜಾಗ ಇರುತ್ತೆ, ಗೊತ್ತಾಯ್ತಾ? ಅದೇ ಅಂತ ಹೇಳ್ತಾರೆ ನಮ್ದು ಎಂತ ಗರ್ಭಕೋಶ ಅಂತ ಹೇಳ್ತಾರಲ್ಲ, ಸೊ ಅದ್ರಲ್ಲಿ ತುಂಬಾ ಅವಾಗ ಅದು ರೊಟೇಟ್ ಆಗ್ತಾ ಇರುತ್ತೆ. ಆ ಹಾಗೆ ಅದು ಎಲ್ಲಿ ಬೇಕಾದ್ರೂ ಕಿಕ್ ಮಾಡ್ಬೋದು ನನ್ನ ಪ್ರಕಾರ. ನನ್ಗೆ ಇಲ್ಲಿಂತಲೇ ಆಗ್ತಾ ಇರ್ಲಿಲ್ಲ ಅವಾಗ ಸ್ಟಾರ್ಟಿಂಗ್ ಅಲ್ಲಿ, ಇದೇ ಪರ್ಟಿಕ್ಯುಲರ್ ಪ್ಲೇಸ್ ಅಲ್ಲಿ ಅಂತ ಹೇಳಿ ಕಿಕ್ ಆಗ್ತಾ ಇರ್ಲಿಲ್ಲ. ಕಂಡ ಕಂಡೆಯಲ್ಲಿ ಒಂಥರ ಕಚಕುಳಿ ಕಚಕುಳಿ ಆದಾಗೆ ಆಗ್ತಾ ಇತ್ತು. ನಾನು ಅವಾಗ ಅದು ಕಿಕ್ ಅಂತ ಅನ್ಕೊಂಡು ಏನಾಗಿರ್ಬೋದು ಅಂತ ಅನ್ಕೊಂಡು ನಾನು ಅನ್ಕೊಂಡೆ ಮಗು ಓಡಾಡ್ತಾ ಇರುತ್ತೆ, ಅದೇ ನೀರ್ ಕುಡಿಬೇಕು ಅಂತ ಹೇಳ್ತಾರಲ್ಲ, ಅದೇ ವಿಷಯಕ್ಕೆ ಹೊಟ್ಟೆ ಫುಲ್ ನೀರಿದ್ರೆ ಉಂಟಲ್ಲ, ಅದಕ್ಕೆ ಒಂಥರ ಅದು ತೇಲ್ತಾ ಇರುದಂತ ಹೇಳ್ತಾರಲ್ವಾ ಈ ತರ ವಿಡಿಯೋದಲ್ಲೆಲ್ಲ. ಹಾಗೆ ಆ ನೀರೆಲ್ಲ ಜಾಸ್ತಿ ಕುಡಿದ್ರೆ ಒಂದು ಆತರ ತಿರುಗ್ತಾ ಇರುತ್ತಲ್ಲ, ಅವಾಗ ಏನೋ ಬೈ ಮಿಸ್ಟೇಕ್ ಆಗಿ ಅದೇ ಈ ತರ ಈ ತರ ನಮ್ಗೆ ಹೊಟ್ಟೆ ದೊಡ್ಡ ದೊಡ್ಡಾದಾಗೆ ಸ್ವಲ್ಪ ಹೊಟ್ಟೆ ಪದರ ತೆಳು ತೆಳು ಆಗ್ತಾ ಹೋಗ್ಬೋದು ನನ್ನ ಅನಿಸಿಕೆ. ಅಂತ ಹೇಳಿದ್ರೆ ಫಸ್ಟ್ ಗೆ ನೋಡಿ ಏನು ಇರುದಿಲ್ಲ, ಫುಲ್ ಟೈಟ್ ಇರುತ್ತಲ್ಲ ನಮ್ಗೆ. ಈಗ ನಿಮ್ಗೆ ಬಲೂನೇ ಒಂದ್ ಅನ್ಕೊಳ್ಳಿ, ನೀವು ಬಲೂನು ಫಸ್ಟ್ ಗೆ ಈ ತರ ಕ್ಲೋಸ್ ಇರುವಾಗ ನೋಡಿದ್ರೆ ಹೇಗಿರುತ್ತೆ, ಫುಲ್ ಒಂಥರ ದಪ್ಪ ಟೈಪ್ ಇರುತ್ತೆ, ಗೊತ್ತಿದೆ. ಅದೇ ನೀವು ಊದಿದಾಗ ಅದು ಊತೇವಲ್ಲ, ಅವಾಗ ಹೇಗೆ ಅನಿಸುತ್ತೆ, ಸ್ವಲ್ಪ ತೆಳು ತೆಳು ಪದರ ಒಂಥರ ತೆಳು ತೆಳು ಅಂತ ಅನಿಸುದಿಲ್ವಾ ಹೊಟ್ಟೆ ಸಹ ಅಂತ ನನ್ನ ಅನಿಸಿಕೆ. ಹಾಗೆ ನಮ್ಗೆ ಕಿಕ್ಕಿದು ಅನುಭವ ಆಗುದು ಅಂತ ಅನ್ಕೊಳ್ತೇನೆ ನಾನು. ಹಾಗೆ ನನ್ಗೆ ಅದೇ ನಾಲ್ಕೂವರೆ ತಿಂಗಳ ನಂತರ ಸ್ಟಾರ್ಟ್ ಆಗಿದೆ. ಮತ್ತೆ ನನ್ಗೆ ಏನಂದ್ರೆ ಜಾಸ್ತಿ ಕಿಕ್ ಇರ್ಲಿಲ್ಲ, ನಾನು ತುಂಬಾ ಆಸೆ ಪಡ್ತಾ ಇದ್ದೆ. ಸೊ ವಿಡಿಯೋದಲ್ಲೆಲ್ಲ ನೋಡುವ ಹೊಟ್ಟೆ ಒಳಗೆ ಹೊಟ್ಟೆ ಒಳಗೆ ಈ ತರ ಕಾಣುವಾಗ ಕಾಲು ಕಾಣುದು, ಈ ತರ ಕೈ ಕಾಣುವುದು, ಅದೆಲ್ಲ ಕೆಲವ್ರಿಗಿರ್ಬೋದು. ಅದು ಫಸ್ಟ್ ಪ್ರೆಗ್ನೆನ್ಸಿಯಲ್ಲಿ ಬಿಲ್ಕುಲ್ ಬರ್ಲಿಕ್ಕೆ ಸಾಧ್ಯನೇ ಇಲ್ಲ ನನ್ನ ಪ್ರಕಾರ, ಅಷ್ಟೊಂದು ಬೇಬಿ ಕಿಕ್, ಗೊತ್ತಾಯ್ತಾ? ಯಾಕಂತ ಹೇಳಿದ್ರೆ ಹೇಳಿದ್ನಲ್ಲ, ನಮ್ಮ ಹೊಟ್ಟೆ ಪದರ ತುಂಬಾ ದಪ್ಪ ಇರುತ್ತೆ, ಸೊ ಅದು ದೊಡ್ಡ ದೊಡ್ಡ ಆಗ್ಲಿಕ್ಕೆ ಅದು ತುಂಬಾ ಟೈಮ್ ತಗೊಳುತ್ತೆ, ಗೊತ್ತಾಯ್ತಾ? ಸೊ ಹಾಗೆ ನನ್ಗೆ ಲೈಟ್ ಆಗಿ ಕಿಕ್ ಆಗ್ತಿದ್ದು ಕಚಕುಳಿ ಇಟ್ಟಾಗೆ ಸ್ಟಾರ್ಟಿಂಗ್ ಅಲ್ಲಿ, ಗೊತ್ತಾಯ್ತಾ? ಸೊ ಮತ್ತೆ ಮತ್ತೆ ಈಗ nine month eight month nine month ಎಲ್ಲ ಆಗುವಾಗ ಸ್ವಲ್ಪ ಸ್ವಲ್ಪ ಜಾಸ್ತಿ ಕಿಕ್ ಆಗ್ಲಿಕ್ಕೆ ಆಯ್ತು. ಅವಾಗ ನನ್ಗೆ ನೈನ್ ಮಂತ್ ಅಲ್ಲಿ ನನ್ಗಂತೂ ಕ್ಲಿಯರ್ ಆಗಿ ನೋಡಿ ಈ ತರ ಕಾಲ್ ಬರುತ್ತೆ, ಈ ತರ ಕೈ ಬರುತ್ತೆ, ಎಲ್ಲ ವಿಡಿಯೋದಲ್ಲಿ ಹಾಕ್ತಾರೆ. ಬಟ್ ನನಗೆ ಆ ತರ ಅನುಭವ ಆಗ್ಲಿಲ್ಲ. ನಂಗೂ ಆಸೆ ಆಗ್ತಿತ್ತು, ಓಕೆ ಎಲ್ಲರದ್ದು ಮಕ್ಕಳು ಇದೇ ರೀತಿ ಕಿಕ್, ನಂಗೆ ಯಾಕೆ ಆಗುದಿಲ್ಲ ಅಂತ ಎಲ್ಲ ಅನಿಸ್ತಾ ಇತ್ತು. ಬಟ್ ಅದೆಲ್ಲರಿಗೂ ಆಗುದಿಲ್ಲ, ಗೊತ್ತಾಯ್ತಾ? ಈಗಂತೂ ಬಿಲ್ಕುಲ್ ಆ ತರ ಕಿಕ್ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ಹೊಟ್ಟೆ ಪದರ ನಮ್ದು ಸಹ ಏನ್ ಗೊತ್ತುಂಟ, ಕೆಲವರು ಹೇಳ್ತಾರೆ ನೋಡು, ಫಸ್ಟ್ ಮಕ್ಕಳು ಸ್ವಲ್ಪ ದಡ್ಡರಿರ್ತಾರೆ ಅಂತೇಳಿ. ಅಂದ್ರೆ ಎಲ್ಲಾ ಮಕ್ಕಳಲ್ಲ, ಬಟ್ ಕೆಲವರು ಅಂದ್ರೆ ನೀವು ಅಬ್ಸರ್ವ್ ಮಾಡಿ, ನಿಮ್ದೇ ರಿಲೇಟಿವ್ ಅಲ್ಲಿ ನಾನೇ ಅಬ್ಸರ್ವ್ ಮಾಡಿದ್ದೀನಿ. ಇವನ್ ನಮ್ಮ ಮನೆಯಲ್ಲಿ ಅಕ್ಕ ಆಗ್ಲಿ, ಅಥವಾ ನನ್ನ ದೊಡ್ಡಮ್ಮನ ಮನೆಯಲ್ಲಿ ಅವರ ದೊಡ್ಡ ಅಕ್ಕ ಆಗ್ಲಿ, ಅಥವಾ ಇನ್ನೊಂದು ಮಾವನ ಮನೆಯಲ್ಲಿ ಅವರ ದೊಡ್ಡ ಮಗಳಾಗ್ಲಿ, ಅವರಷ್ಟು ಇದಿರುದಿಲ್ಲ. ಏನು ಆ ಯಾರು ಚಿಕ್ಕ ಮಕ್ಕಳಿರ್ತಾರಲ್ಲ ಅವರ್ಕಿಂತ ಇವರಷ್ಟು ಹುಷಾರಿರುದಿಲ್ಲ ತಲೆ ಬುದ್ಧಿ ಬುದ್ಧಿಯಲ್ಲಿ ತಲೆಯಲ್ಲಿ. ನಾನು ಅಬ್ಸರ್ವ್ ಮಾಡಿದ್ದೇನೆ ತುಂಬಾ. ನನ್ನ ಹಸ್ಬೆಂಡ್ ಸಹ ಫಸ್ಟ್ ಮಗು, ನಾನು ಅವ್ರಿಗೆ ಗಡಿ ಗಡಿ ಹೇಳ್ತಾ ಇದ್ದೆ, ನಾನು ಸೆಕೆಂಡ್.
ಗೊತ್ತಾಯ್ತಾ? ನನ್ನ ಹಸ್ಬೆಂಡ್ಗೆ ನಾನು ಗಡಿ ಗಡಿ ಹೇಳ್ತೇನೆ, ಸೊ ನೀವು ಫಸ್ಟ್ ಮಗು ನೀವು ದಡ್ಡ ದಡ್ಡ ಅಂದ್ರೆ ರಿಯಲ್ ಆಗಿ ದಡ್ಡ ಅಂತ ಸುಮ್ನೆ ಈ ತರ ಕೆಲವು ಸಲ ಈ ತರ ಮಾತಿಗೆ ಮಾತು ಬರುವಾಗ ಹೇಳ್ತೇನೆ ಅಷ್ಟೇ. ರಿಯಲ್ ಆಗಿ ದಡ್ಡ ಇರುವುದಿಲ್ಲ, ಸ್ವಲ್ಪ ಆಕ್ಟಿವ್ ಕಡಿಮೆ ಇರ್ತಾರೆ ಫಸ್ಟ್ ಮಕ್ಕಳು. ನೀವು ಅಬ್ಸರ್ವ್ ಮಾಡಿ, ಯಾಕೆ ಗೊತ್ತಾ? ಸೊ ಹೊಟ್ಟೆಯಲ್ಲಿ ಅವರೇ ಜಾಗ ಎಲ್ಲ ಕ್ರಿಯೇಟ್ ಮಾಡ್ಕೊಂಡು ಹೇಳಿದ್ನಲ್ಲ, ಈಗ ಒಂದು ಬಲೂನ್ ಅನ್ನು ಅವರೇ ದುಡಿ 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 ದೊಡ್ಡದ್ ಮಾಡ್ಕೊಂಡು ಹೋಗ್ಬೇಕಲ್ಲ, ಅಂದ್ರೆ ಎಲ್ಲ ಕಷ್ಟ ಅವರಿಗೇನೆ ಬೀಳುತ್ತೆ, ಗೊತ್ತಾಯ್ತಾ? ಅದನ್ನ ಅಲ್ಲಿ ಹೊಟ್ಟೆ ಒಳಗೆ ಮಾಡಿ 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 ಆತರ ಅನಿಸುತ್ತೆ, ನನ್ನ ಅನಿಸಿಕೆ ಆತರ ಆತರನೇ ಅವರಂದ್ರೆ ಕಷ್ಟಪಟ್ಟು ಮಾಡ್ಬೇಕಲ್ಲ, ಹಾಗೆ ಅವ್ರು ಸ್ವಲ್ಪ ದಡ್ಡ ಇರ್ತಾರೆ ಅಂತ. ಸೆಕೆಂಡ್ ಮಕ್ಳಿಗೆ ಹೇಗಾಗುತ್ತೆ ಗೊತ್ತುಂಟ? ಆಲ್ರೆಡಿ ಫಸ್ಟಿನವರೆಲ್ಲ ರೆಡಿ ಮಾಡಿ ಇರ್ತಾರೆ, ಹೊಟ್ಟೆ ಆಲ್ರೆಡಿ ದೊಡ್ಡ ಇರುತ್ತೆ. ಅಬ್ಸರ್ವ್ ಮಾಡಿದೀರಾ ನೀವು? ಡೆಲಿವರಿ ಆದ್ಮೇಲೆ ಉಂಟಲ್ಲ ಹೊಟ್ಟೆ ಕಡಿಮೆ ಆಗುದೇ ಇಲ್ಲ ಗೊತ್ತೇ, ದೊಡ್ಡದೇ ಇರುತ್ತೆ. ನೀವು ನೋಡಿ ಬೇಕಿದ್ರೆ ಆ ತರ ಸ್ವಲ್ಪ ಅದು ನಂದು ಚಟ್ಟೆ ಹೊಟ್ಟೆ ಅಂತ ಬರ್ಲಿಕ್ಕೆ ಚಾನ್ಸೇ ಇಲ್ಲ, ಗೊತ್ತಾಯ್ತಾ? ಅದು ಒಂಥರ ಅಜ್ಜಿ ಟೈಪ್ ಎಲ್ಲ ಆಗುತ್ತೆ, ಹೊಟ್ಟೆ ಹೊಟ್ಟೆದು ಶೇಪ್ ಹೋಗುತ್ತೆ, ಗೊತ್ತಾಯ್ತಾ? ಸೊ ಅದಕ್ಕೆ ನೋಡಿ ಫಿಲ್ಮ್ ಆಕ್ಟರ್ ಅವರೆಲ್ಲ ಇದೆಲ್ಲ ಅಂತ ಹೇಳಿದ್ರೆ ಮಕ್ಕಳು ಮಾಡುದಿಲ್ಲ. ನನಗೆ ಫಸ್ಟ್ ಗೊತ್ತಾಗ್ಲಿಲ್ಲ, ಡೆಲಿವರಿ ಆದ್ಮೇಲೆ ನಂಗೆಲ್ಲ ಯೋಚಿಸುವಾಗ ಗೊತ್ತಾಯ್ತು, ಓಕೆ ಫಿಲ್ಮ್ ಆಕ್ಟರ್ ಅವ್ರಿಗೆ ಯಾಕೆ ಮಕ್ಕಳು ಬೇಡ ಮಕ್ಕಳು ಬೇಡ ಅಂತ ದೂರ್ತಾರೆ ಅಂತ ಹೇಳಿ, ಗೊತ್ತಾಯ್ತಾ? ಅಜ್ಜಿ ಟೈಪ್ ಆಗುತ್ತೆ, ಗೊತ್ತಾಯ್ತಾ? ಹಾಗಂತ ಮಕ್ಕಳು ಮಾಡದೆ ಕೂತ್ಕೊಳ್ಬೇಡಿ, ಯಾಕಂದ್ರೆ ಮಕ್ಕಳು ಬೇಕು. ನಾನ್ ಜಸ್ಟ್ ನಿಮ್ಗೆ ಇನ್ಫಾರ್ಮೇಶನ್ ಕೊಟ್ಟದಷ್ಟೇ ಅಷ್ಟೇ. ನನ್ಗೆ ಅಂದ್ರೆ ನಾಲ್ಕೂವರೆ ತಿಂಗಳಿಂದ ಕಿಕ್ ಸ್ಟಾರ್ಟ್ ಆಯ್ತು. ಆ ಮತ್ತೇನಂತ ಹೇಳಿದ್ರೆ ಅದಕ್ಕೆ ಡೈಲಿ ಇರುದಿಲ್ಲ ಕಿಕ್, ಗೊತ್ತಾಯ್ತಾ? ಅದೇ ನಾನ್ ಸಹ ಏನ್ ಗೊತ್ತುಂಟ, ಕೆಲವರು ಹೇಳ್ತಾರೆ ಈ ತರ ಬಿಸಿಲಿಗೆ ಹೋದ್ರೆ ಅದಕ್ಕೆ ಮಗುವಿಗೆ ಇಷ್ಟ ಆಗದಿದ್ರೆ ಕಿಕ್ ಮಾಡುತ್ತೆ ಅಂತ, ಮತ್ತೆ ಏನೋ ತುಂಬಾ ಕೋಲ್ಡ್ ಏರಿಯಾದಲ್ಲಿ ಇದ್ರೆ ಸ್ವಲ್ಪ ಕಿಕ್ ಮಾಡುತ್ತೆ ಅಂತ, ಮತ್ತೆ ಮಗುವಿಗೆ ಇಷ್ಟವಾದ ಫುಡ್ ತಿಂದಾಗ ಕಿಕ್ ಮಾಡುತ್ತೆ ಅಂತ, ಮತ್ತೆ ಕೆಲವರು ಐಸ್ ಕ್ರೀಮ್ ಎಲ್ಲ ತಿನ್ನ, ಹಾಗಂತೇಳಿ ನಿಮ್ದು ಮಗು ಕಿಕ್ ಮಾಡ್ಲಿಲ್ಲ ಅಂತೇಳಿ ನೀವು ಐಸ್ ಕ್ರೀಮ್ ಎಲ್ಲ ತಿನ್ಲಿಕ್ಕೆ ಹೋಗ್ಬೇಡಿ. ನಾನು ಸಹ ನನ್ನ ಹಸ್ಬೆಂಡ್ ಐಸ್ ಕ್ರೀಮ್ ತಿನ್ಬೇಡ ಅಂತ ಹೇಳ್ತಿದ್ರು, ಬಟ್ ನಾನು ಡಾಕ್ಟರ್ ಹತ್ರ ಕೇಳಿದಾಗ ಹೇಳಿದ್ರು ಐಸ್ ಕ್ರೀಮ್ ತಿನ್ಬಹುದು, ಮತ್ತೆ ಬಿಸಿ ನೀರು ಕುಡಿಬೇಕಂತೆ, ಗೊತ್ತಾಯ್ತಾ? ಒಂದು ಬಿಸಿ ನೀರು ಕುಡಿಬೇಕಂತೆ, ಅವಾಗ ಸರಿ ಆಗುತ್ತೆ ಅಂತ ಹೇಳಿದ್ರು ನನ್ಗೆ ಡಾಕ್ಟರ್. ಅಂದ್ರೆ ನನ್ಗೆ ತುಂಬಾ ಆಸಕ್ತಿ ಇತ್ತು ಗೊತ್ತಾ, ಅದು ನನ್ನ ಹಸ್ಬೆಂಡ್ ಏನ್ ತಿನ್ಲಿಕ್ಕೆನೆ ಬಿಡ್ತಿರ್ಲಿಲ್ಲ, ಗೊತ್ತಾಯ್ತಾ ನನ್ಗೆ. ಆ ಅಂದ್ರೆ ಹಸ್ಬೆಂಡ್ ಹೇಳಿದ್ರು ತಿನ್ಬೇಡ ತಿನ್ಬೇಡ ಇದು ತಿನ್ಬೇಡ ಅಂತ ಹೇಳಿ. ಬಟ್ ನಾನು ಅದಕ್ಕೆ ಒಂದು ಡಾಕ್ಟರ್ ಹತ್ರ ನಗಡಿಕೊಂಡೆ ಕೇಳಿದೆ ನಾನು, ನಾರ್ಮಲ್ ಇವಾಗ ನಿಮ್ ಜೊತೆ ಹೇಗ್ ಮಾತಾಡ್ತಿದ್ದೇನೆ ಅದೇ ರೀತಿ. ಆಗ ಅವ್ರು ಹೇಳಿದ್ರು ಬಿಸಿ ನೀರು ಕುಡೀರಿ ಅಂತ ಹೇಳಿ. ಆ ಹಾಗೆ ಮತ್ತೆ ಕಂಟಿನ್ಯೂ ಡೈಲಿ ಕಿಕ್ಕಿರುದಿಲ್ಲ, ಅದೇ ನೈಂಟಿ ಪರ್ಸೆಂಟ್ ಮಗು ಮಲಗಿರುತ್ತೆ ಅಂತೆ ಹೊಟ್ಟೆ ಒಳಗೆ, ಟೆನ್ ಪರ್ಸೆಂಟ್ ಅಷ್ಟೇ ಅದು ಸಹ ಎಚ್ಚರ ಇರುತ್ತಂತೆ. ಅವಾಗ ನೋಡಿ ಚಿಕ್ಕ ಅಂದ್ರೆ ಹೇಳಿದ್ನಲ್ಲ ಒಂದು ಸೆವೆನ್ ಮಂತ್ ಒಳಗಡೆ ಮಗುವಿಗೆ ತುಂಬಾ ಜಾಗ ಇರುತ್ತೆ ಹೊಟ್ಟೆಯಲ್ಲಿ, ಅಂದ್ರೆ ಅದು ಚಿಕ್ಕದಿರುತ್ತೆ, ಹೊಟ್ಟೆ ಸ್ವಲ್ಪ ದೊಡ್ಡದಿರುತ್ತಲ್ಲ, ಫುಲ್ ಈ ತರ ಈ ತರ ತಿರುಗಾಡ್ತಾ ಇರುತ್ತೆ. ನಾನು ಸ್ಕ್ಯಾನಿಂಗ್ ಬಗ್ಗೆ ನಾನು ಒಂದು ವಿಡಿಯೋಸ್ ಮಾಡ್ತೇನೆ, ಆದ್ರೆ ನಾನು ಸ್ಕ್ಯಾನಿಂಗ್ ಬಗ್ಗೆ ಸಹ ತಿಳಿಸ್ತೇನೆ. ಅಲ್ಲಿ ನನ್ಗೆ ಸ್ಕ್ಯಾನಿಂಗ್ ಅಲ್ಲಿ ಸ್ಕ್ಯಾನಿಂಗ್ ಮಾಡುವಾಗ ನಾನು ತುಂಬಾ ಆಸೆ ಪಟ್ಟು ಏಳು ತಿಂಗಳಲ್ಲಿ ಜಸ್ಟ್ ಒಂದು ತೋರಿಸ್ಲಿಕ್ಕೆ ಹೇಳಿದೆ ಅದು ಕಂಪ್ಯೂಟರ್ ಅಲ್ಲಿ. ಅಂದ್ರೆ ನಮ್ಗೆ ಈ ತರ ನೋಡ್ಲಿಕ್ಕೆ ಇರುದಿಲ್ಲ ಗೊತ್ತಾ ನಿಮ್ಗೆ, ಸ್ಕ್ಯಾನಿಂಗ್ ನಮ್ಮ ಹೊಟ್ಟೆ ಇಲ್ಲಿರುತ್ತೆ, ಸ್ಕ್ಯಾನಿಂಗ್ ಇಲ್ಲಿರುತ್ತೆ. ಬಟ್ ಅವ್ರು ಸ್ವಲ್ಪ ತಿರುಗಿಸಿ ತೋರಿಸುವಾಗ ಮಗು ಈ ತರ ರೊಟೇಟ್ ಆಗುದೇನೋ ನೋಡಿದಾಗೆ ನಮ್ಗೆ ಅನಿಸಿತು. ನಂಗೆ ಗೊತ್ತಾಗುದಿಲ್ಲ ಅದು, ನಾವು ಡಾಕ್ಟರ್ ಅಂದ್ರೆ ನಮ್ಗೆ ಗೊತ್ತಾಗುತ್ತೆ ಏನು ಅಂತ ಹೇಳಿ. ಅವರೆಲ್ಲ ಹೇಳಿದ್ರು ಈ ತರ ಈ ತರ ಅಂತ, ಬಟ್ ನನ್ಗೆ ಏನು ಅರ್ಥ ಆಗ್ಲಿಲ್ಲ ಅದು. ಅವರೆಲ್ಲ ನೋಡ್ತಿರ್ತಾರೆ, ದೊಡ್ಡ ದೊಡ್ಡ ಡಾಕ್ಟರ್ಸ್ ಅವರೆಲ್ಲ ನೋಡ್ತಾ ಇರ್ತಾರೆ ಆ ವಿಡಿಯೋವನ್ನು, ನಮ್ಗೆ ತೋರಿಸುದಿಲ್ಲ ಗೊತ್ತಾಯ್ತಾ. ಆಗ ನನ್ಗೇನೋ ರೊಟೇಟ್ ಆದಾಗೆ ಅನಿಸಿ ಗೊತ್ತಾಯ್ತಾ. ಆ ಹಾಗೆ ಕಿಕ್ ಅಂತ ಹೇಳಿದ್ರೆ ಅದೇ ಹೇಳಿದ್ನಲ್ಲ, ಯಾವಾಗ ಅಂತ ಹೇಳಿ ಕೆಲವು ಸಲ ನಾವು ಮಲಗಿದ್ದಾಗ ಸುಮ್ಮನೆ ಸೈಲೆಂಟ್ ಆಗಿದ್ದಾಗ ಕೆಲವು ಸಲ ಒಂಥರ ಕಚಕುಲಿಟ್ಟಾಗೆ ನಂಗೆ ಜಸ್ಟ್ ಆಗ್ತಿತ್ತು. ಆ ಆತರ ಡೈಲಿ ಇರುದಿಲ್ಲ, ಡೈಲಿ ಇರ್ಲೇಬೇಕು ಅಂತಲೂ ಇಲ್ಲ, ಅಪರೂಪಕ್ಕೆ ದಿನಕ್ಕೆ ಒಂದ್ಸಲ ಮಾಡುತ್ತೆ. ಅದು ಯಾವಾಗ ಅಂತ ಹೇಳಿ ಇವನ್ ನಾವು ಮಲಗಿದಾಗ್ಲೂ ಮಾಡಿರ್, ನಾವು ಮಲಗಿದಾಗ ಅದು ಏನಾದ್ರೂ ಎಚ್ಚರ ಇರ್ಬೋದು ಮಗು. ಹಾಗೆ ಕೆಲವು ಸಲ ಎಚ್ಚರ ಇರುವಾಗ ಸಹ ಮಾಡುತ್ತೆ, ಜಸ್ಟ್ ಕಚಕುಲಿ ಇಟ್ಟ ಹಾಗೆ ಆಗುತ್ತೆ. ಮತ್ತೆ ಸ್ವಲ್ಪ ನೈನ್ ಮಂತ್ ಅಲ್ಲೆಲ್ಲ ಆಗುವಾಗ ಸ್ವಲ್ಪ ಸ್ವಲ್ಪ ಗೊತ್ತಾಗುತ್ತೆ, ಗೊತ್ತಾಯ್ತಾ, ಕಾಲೆಲ್ಲ. ಹ ಅಷ್ಟೇ. ಮತ್ತೆ ನಮ್ಗೆ ಮತ್ತೆ ನೀವು ಡೆಲಿವರಿ ಹತ್ತಿರ ಬರುವಾಗ ಒಂದ್ ವೇಳೆ ಕಿಕ್ಕೇ ಇಲ್ಲದಿದ್ರೆ, ಅಂದ್ರೆ ನಿಮ್ಗೆ ಈಗ ಡೈಲಿ ಕಿಕ್ ಆಗ್ತಾ ಇರುತ್ತೆ ಅಂತ ಅನ್ಕೊಳ್ಳಿ, ಒಂದು ಎಷ್ಟು ನೈನ್ ಮಂತ್ ಕಂಪ್ಲೀಟ್ ಆಗಿ ಆಗ್ತಾ ಇರುತ್ತೆ. ಸೊ ಆಮೇಲೆ ನಿಮ್ಗೆ ಕಿಕ್ ಸ್ಟಾಪ್ ಆಯ್ತು, ಒಂದು ದಿನ ಸ್ಟಾಪ್ ಆಯ್ತು, ಅಥವಾ ಅವಾಗ ಏನಾದ್ರು ಅದೇ ಏನಾದ್ರು ಆ ಸ್ವಲ್ಪ ಬಿಸಿ ನೀರು ಕುಡೀರಿ ಅಥವಾ ಸ್ವಲ್ಪ ಐಸ್ ಕ್ರೀಮ್ ತಿಂದ ಆತರ ಏನಾದ್ರು ಟ್ರೈ ಮಾಡಿ ನೋಡಿ. ಒಂದ್ ವೇ ಮಾಡ್ಬಾರ್ದು ಅಂತ ಹೇಳ್ತಾರೆ, ಆತರ ಟ್ರೈ ಮಾಡ್ಬಾರ್ದಂತೆ ಎಲ್ಲ ಬರುದಿಲ್ಲ ಅಂತ ಮಗು ಹೊಟ್ಟೆಗೆಲ್ಲ ಹೊಡಿತಾರೆ, ಆತರ ಎಲ್ಲ ಯಾವ್ದು ಮಾಡ್ಲಿಕ್ಕೆ ಹೋಗ್ಬಿಟ್ಟು, ಯಾಕಂದ್ರೆ ಕಿವಿಗೆ ಎಫೆಕ್ಟ್ ಬೀಳ್ಬೋದು ಅಥವಾ ಕಣ್ಣಿಗೆ, ಅದಕ್ಕೆ ಇದಕ್ಕೆ ಎಲ್ಲಿ ಕಣ್ಣಿರುತ್ತೆ ಎಲ್ಲಿ ಕಾಲಿರುತ್ತೆ ಎಲ್ಲಿ ಕೈ ಇರುತ್ತೆ ಅಂತ ನಮ್ಗೆ ಗೊತ್ತಾಗುದಿಲ್ಲಲ್ಲ. ಆ ಸೊ ಅದಕ್ಕೋಸ್ಕರ ಹೇಳಿದ್ದು. ಹ್ಮ್ ಆತರ ಲೈಟ್ ಆಗಿ ಕಚಕುಲಿ ಇಟ್ಟ ಹಾಗೆ ಆಗುತ್ತೆ ಇದು ಕಿಕ್. ಆ ಮತ್ತೆ ಗೊತ್ತಾಯ್ತಲ್ಲ. ಹ್ಮ್ ಸೊ ಹಾಗೆ ಮತ್ತೆ ನೈನ್ ಮಂತ್ ಅಲ್ಲಿ ಸ್ವಲ್ಪ ಸ್ವಲ್ಪ ಗೊತ್ತಾಗುತ್ತೆ, ಅಂದ್ರೆ ಕಾಲೆಲ್ಲ ಮೂವ್ಮೆಂಟ್ ಓಕೆ ಇದೆ ಕಾಲು ಅಂತ ಗೊತ್ತಾಗುತ್ತೆ ಸ್ವಲ್ಪ ಒಂಥರ ಈ ತರ ಲೈಟ್ ಆಗಿ, ಏನ್ ಜಾಸ್ತಿ ಇರುದಿಲ್ಲ ಫಸ್ಟ್ ಪ್ರೆಗ್ನೆನ್ಸಿಯಲ್ಲಿ, ಲೈಟ್ ಆಗಿ ಒಂದ್ ಸ್ವಲ್ಪ ಈ ತರ ಕಾಲು ಒಂಥರ ಹೊರಗೆ ಬಂದಾಗೆ ಆತರ ಅನಿಸ್ತದೆ ಅಷ್ಟೇ. ಮತ್ತೆ ಕಿಕ್ ಡೈಲಿ ಆಗ್ತದೆ, ಆಗುದೇ ಇಲ್ಲ ಅಂತಲ್ಲ, ಆಗ್ತಾ ಇರುತ್ತೆ. ನಾವು ಅಬ್ಸರ್ವ್ ಮಾಡ್ತಾ ಇರ್ಬೇಕಷ್ಟೇ, ನಾವು ನಮ್ಮದೇ ಲೋಕದಲ್ಲಿ ಇರ್ತೇವೆ, ಅವಾಗ ನಮ್ಗೆ ಕೆಲವು ಸಲ ಗೊತ್ತಾಗೋದಿಲ್ಲ ಅಷ್ಟೇ. ಗೊತ್ತಿದೆ, ಎಲ್ಲಿಗಾದ್ರೂ ಹೋಗ್ತಾ ಇದ್ರೆ ಅದು ಇದೆಲ್ಲ. ನಾನು ಪ್ರೆಗ್ನೆಂಟ್ ಅಲ್ಲಿ ಎಲ್ಲಿಗೆ ಕೂಡ ಜರ್ನಿ ಮಾಡ್ಲಿಲ್ಲ, ಪ್ರಾಮಿಸ್ ಆಗಿ ಹೇಳ್ತೇನೆ. ಸ್ಕ್ಯಾನಿಂಗ್ ಬಿಟ್ಟು ಬೇರೆ ಯಾವ ಪ್ಲೇಸಿಗೆ ಹೋಗ್ಲಿಲ್ಲ, ಯಾವ ಫಂಕ್ಷನ್ಗೂ ಹೋಗ್ಲಿಲ್ಲ. ಆಫ್ಟರ್ ಡೆಲಿವರಿ ಸಹ ಕರ್ಕೊಂಡು ಹೋಗ್ಲಿಲ್ಲ ನನ್ನ ಹಸ್ಬೆಂಡ್, ಗೊತ್ತಾಯ್ತಾ. ಮಗುವಲ್ಲ ಏನಾದ್ರೂ ಮಿಸ್ಕ್ಯಾರೇಜ್ ಆಗ್ತದೆ ಅಂತೇಳಿ ಆತರ ಎಲ್ಲ ಭಯ ಇರುತ್ತಲ್ಲ ಹಾಗೆ. ಮತ್ತೆ ಇನ್ನೊಬ್ರು ಗೊತ್ತಾಯ್ತಲ್ಲ, ಕಿಕ್ ನನ್ಗೆ ನಾಲ್ಕೂವರೆ ತಿಂಗಳಲ್ಲಿ ಸ್ಟಾರ್ಟ್ ಆಗಿದೆ. ಎಲ್ಲರಿಗೂ ಹೇಳಿಕ್ ಆಗುದಿಲ್ಲ, ಕೆಲವರಿಗೆ ಐದು ತಿಂಗಳ ನಂತರ ಸಹ ಸ್ಟಾರ್ಟ್ ಆಗ್ಬೋದು. ಕೆಲವರು ಹೇಳ್ತಾರೆ ನೋಡಿ ನಿಮ್ಗೆ ನಾಲ್ಕು ತಿಂಗಳ ನಂತರ ಕಿಕ್ ಸ್ಟಾರ್ಟ್ ಆದ್ರೆ ಅದು ಬೇಬಿ ಬಾಯ್ ಆಗಿರುತ್ತೆ ಅಂತೆ, ಐದು ತಿಂಗಳ ನಂತರ ಸ್ಟಾರ್ಟ್ ಆದ್ರೆ ಅದು ಬೇಬಿ ಗರ್ಲ್ ಆಗಿರುತ್ತೆ ಅಂತ ಹೇಳ್ತಾರೆ ಅಷ್ಟೇ, ಕನ್ಫರ್ಮ್ ಇಲ್ಲ. ಬಟ್ ನಂಗೆ ಅದೇ ನಾಲ್ಕೂವರೆ ತಿಂಗಳು ಐದು ತಿಂಗಳ ಒಳಗಡೆ ಸ್ಟಾರ್ಟ್ ಆಗಿದೆ ಅಷ್ಟೇ. ಲೈಟ್ ಆಗಿ ಹೇಳಿದ್ನಲ್ಲ, ಕಚಕುಲಿ ಇಟ್ಟಾಗೆ ಅಷ್ಟೇ, ನಂಗೆ ಅದು ಕಿಕ್ ಅಂತ ಅನಿಸ್ಲಿಲ್ಲ ಅಷ್ಟೇ. ಮತ್ತೆ ಮತ್ತೆ ಸ್ಟಾರ್ಟ್ ಆಗಿದೆ, ಅದೇ ಲೈಟ್ ಆಗಿ ಆಗ್ತಾ ಆಯ್ತು, ಗಡಿ ಗಡಿ ಆಗ್ತಾ ಇತ್ತು. ಅದೇ ಹೇಳ್ತಾರಲ್ಲ, ಈಗ ಒಂದು ಹಸ್ಬೆಂಡ್ ಏನಾದ್ರು ಮಾತಾಡುವಾಗ ಅಥವಾ ನನ್ನ ಜೊತೆ ಮಗು ಇದ್ದು ಅಂತ ಹೇಳಿದ ನನ್ನ ಅಕ್ಕನ ಮಗಳು, ಅವಳು ಮಾತಾಡುವಾಗ ಅವಳು ಏನಾದ್ರು ಕಿರುಚಾಡುವಾಗ ಅವಾಗೆಲ್ಲ ಆಗ್ತಾ ಇತ್ತು, ಏನಾದ್ರು ಮ್ಯೂಸಿಕ್ ಇಡುವಾಗ ಆತರ ಎಲ್ಲ ಆಗ್ತಾ ಇರುತ್ತೆ ಕಿಕ್, ಹೇಳಿಕ್ ಆಗುದಿಲ್ಲ ಅದು ಮಗು, ಗೊತ್ತಾಯ್ತಾ. ಸೊ ಆತರ ಅವ್ರಿಗೆ ಏನಾದ್ರು ಆ ಹೊಟ್ಟೆ ಕಾಲಿಟ್ಟು ನೋಡಿ ನಿಮ್ಗೆ ಆಗ್ತಾ ಇದ್ರೆ ಗಡಿ ಗಡಿ ಹಸಿವಾಗ್ತಾ, ಹಸಿವು ನೀವು ಹಸಿವು ಕಟ್ಟಿಕೊಂಡಿದ್ರೆ ನಿಮ್ಗೆ ಅವಾಗ ಕಿಕ್ ಮಾಡುತ್ತೆ, ಏನಾದ್ರು ಊಟ ನೀಡ್ಬೇಕು ಅಂತ ಆಗಿರ್ಬೋದು, ಅದಕ್ಕೋಸ್ಕರ ಹಸಿವಾಗ್ತಾ ಇರುತ್ತಲ್ಲ ಮಗು, ಫುಡ್ ಎಲ್ಲ ಹೋಗುತ್ತಲ್ಲ ಹಾಗೆ. ಮತ್ತೆ ನಾಲ್ಕು ತಿಂಗಳ ನಂತರ ಮಗುವಿಗೆ ಕಿವಿ ಎಲ್ಲ ಕೇಳಿಸ್ತದೆ ಅಂತ ಹೇಳ್ತಾರೆ. ಆ ಹಾಗೆ ಅದಕ್ಕೆ ಸಹ ಹಸಿವು ಅದು ಇದೆಲ್ಲ ಆಗ್ಬೋದು. ಕಿವಿ ಎಲ್ಲ ಕೇಳಿಸ್ತದೆ ನಂತರ ಎಲ್ಲ ಸಹ ಬೆಳವಣಿಗೆ ಆಗಿರುತ್ತೆ ಅಂತ ಹತ್ರ. ಕೆಲವರು ಏಳು ತಿಂಗಳಲ್ಲಿ ಡೆಲಿವರಿ ಆಗ್ತಾರಲ್ಲ, ಸೊ ಅದಕ್ಕೋಸ್ಕರ ಹಾಗೆ ಫುಡ್ ಎಲ್ಲ ಒಳ್ಳೆ ತಿಂದ್ರೆ ಒಳ್ಳೆ ಕಿಕ್ಕು ಹೊಡಿತಿರುತ್ತೆ. ಬಟ್ ಅದು ಸಹ ಮಲಗ್ಬೇಕಲ್ಲ, ಅದು ಮಲಗ್ತಾ ಇರುತ್ತೆ ಅಂತ ನೈಂಟಿ ಪರ್ಸೆಂಟ್, ಟೆನ್ ಪರ್ಸೆಂಟ್ ಅಷ್ಟೇ ಆಟ ಆಡ್ತಾ ಇರುತ್ತೆ. ಓಕೆ, ನಿಮ್ಮ ಜ್ಯೋತಿ ಬಸವರಾಜ್ ಅವರಿಗೆ ಪ್ರಶ್ನೆಗೆ ಉತ್ತರ ಸಿಕ್ಕಿತ್ತು ಅಂತ ಅನ್ಕೊಳ್ತೇನೆ. ಮತ್ತೆ ಏನಾದ್ರೂ ವಿಷಯ ಇದ್ರೆ ಕಮೆಂಟ್ ಮಾಡಿ, ಆಯ್ತಾ? ನೆಕ್ಸ್ಟ್ ಇನ್ನೊಬ್ರು ಕಮೆಂಟ್ ಮಾಡಿದ್ದಾರೆ, ಹೇಳ್ತೇನೆ. ಆ ಸೊ ಬಿಂದುಶ್ರೀ ಅಂತ ಹೇಳಿ ಅವರೊಂದು ಕಮೆಂಟ್ ಮಾಡಿದ್ದಾರೆ. ಸೊ ಬೇಬಿ ಕಿಕ್ ನಿಮ್ಗೆ ಯಾವ ಸೈಡ್ ಜಾಸ್ತಿ ಆಗಿತ್ತು ಮತ್ತು ಬೇಬಿ ಹೆಡ್ ಯಾವ ಸೈಡ್ ಇತ್ತು ಅಂತ ಹೇಳಿ. ಸೊ ಅದ್ರ ಬಗ್ಗೆ ಒಂದು ಕಮೆಂಟ್ ಮಾಡಿದ್ದಾರೆ. ಸೊ ಅವರಿಗೆ ನಾನು ನನ್ನ ಅನುಭವ ಏನ್ ಹೇಳ್ಬೇಕಂತ ಹೇಳಿದ್ರೆ, ಆ ಬೇಬಿ ಕಿಕ್ಕಿಂಗ್ ನನ್ಗೆ ಅಂದ್ರೆ ಲೆಫ್ಟ್ ಸೈಡ್, ಅದೇ ಹೇಳಿದ್ನಲ್ಲ ನಾನು ಸ್ಟಾರ್ಟಿಂಗ್ ಅಲ್ಲಿ ಏನ್ ಗೊತ್ತಾ, ಒಂದು ಸೆವೆನ್ ಮಂತ್ಸ್ ತನಕ ನಮ್ಗೆ ಬೇಬಿ ಕಿಕ್ಕಿಂಗ್ ಇದೇ ಸೈಡ್ ಅಲ್ಲಿ ಇರುತ್ತೆ ಅಂತ ಹೇಳಿಕ್ ಆಗುದಿಲ್ಲ. ಹೇಳಿದ್ನಲ್ಲ, ಮಗು ರೊಟೇಟ್ ಆಗ್ತಾ ಇರುತ್ತೆ, ಗೊತ್ತಾಯ್ತಾ? ಅದೇ ನೀರ್ ಇರ್ತದಲ್ಲ, ಅದಕ್ಕೆ ಏನೋ ಹೇಳ್ತಾರೆ, ಅದಕ್ಕೆ ನನ್ಗೆ ಅಷ್ಟಾದ್ರ ಹೆಸರೆಲ್ಲ ಗೊತ್ತಿಲ್ಲ. ಬಟ್ ಒಂದು ಗರ್ಭಕೋಶದಲ್ಲಿ ನೀರು ನೋಡಿ, ನೀರು ಕುಡಿಬೇಕು ಅಂತ ಯಾಕೆ ಹೇಳುದು, ನೀರ್ ಇರುತ್ತೆ ಅದ್ರೊಳಗೆ ಈ ತರ ತೇಲ್ಕೊಂಡಿರುತ್ತೆ. ನೀರ್ ನೀರ್ ಇಲ್ಲದಿದ್ರೆ ನಿಮ್ಗೆ ಆಪರೇಷನ್ ಮಾಡ್ತಾರೆ, ಗೊತ್ತಾಯ್ತಾ? ಡ್ರೈ ಆಗ್ಬಾರ್ದು ನಮ್ಗೆ. ನಿಮ್ಗೆ ಡೆಲಿ ನಾನ್ ಡೆಲಿವರಿ ಪೈನ್ ಯಾವ ರೀತಿ ಬಂತು ಮತ್ತೆ ನಂಗೆ ಡೆಲಿವರಿ ಮೊದಲು ಹೇಗೆ ಸಿಂಪ್ಟಮ್ಸ್ ಎಲ್ಲ ಗೊತ್ತಾಯ್ತು, ಅದ್ರ ಬಗ್ಗೆ ನಾನು ನೆಕ್ಸ್ಟ್ ವಿಡಿಯೋ ಹಾಕ್ತೇನೆ, ಖಂಡಿತವಾಗ್ಲೂ ಹಾಕ್ತೇನೆ ನಾನು. ಓಕೆ, ನನ್ನ ಅನುಭವದ ಬಗ್ಗೆ. ಬಟ್ ಏನ್ ಗೊತ್ತಾ, ನೀರು ಜಾಸ್ತಿ ಕುಡಿಬೇಕು ಅಂತ ಹೇಳ್ತಾರೆ, ನೀರು ಕುಡಿತಾನೆ ಇರ್ಬೇಕಂತೆ ಗಡಿ ಗಡಿ. ಅಂದ್ರೆ ಎಷ್ಟಾಗುತ್ತೆ ಅಷ್ಟು ಮೂತ್ರಕ್ಕೆ ಹೋಗ್ತಾನೆ ಇರ್ಬೇಕು, ನಾವು ಹೋಗ್ಲೇಬೇಕಲ್ಲ. ಆ ಸೊ ಆ ರೀತಿ ನೀರು ಜಾಸ್ತಿ ಕುಡಿಬೇಕು. ನೀರು ಕಡಿಮೆ ಆದ್ರೆ ಸೊ ನಿಮ್ಗೆ ಇದು ಮಗುವಿಗೆ ಆಚೆ ಈಚೆ ಏನು ತೇಲಿಕ್ಕೆ ಇಲ್ಲದಿದ್ರೆ ನಿಮ್ಗೆ ಅದು ಬೇಗ ಆಪರೇಷನ್ ಮಾಡುದು ಅದು ಇದೆಲ್ಲ ಅದಕ್ಕೆ ಮಾಡ್ತಾರೆ. ಅದಕ್ಕೆ ಹೇಳುದು ನಾನು. ಮತ್ತೆ ನಾನು ನಿಮ್ಗೆ ನಾರ್ಮಲ್ ಡೆಲಿವರಿಗೆ ಯಾವ ರೀತಿ ಎಲ್ಲ ನನ್ಗೆ ನಾರ್ಮಲ್ ಡೆಲಿವರಿ ಆದದ್ದು, ಸೊ ಅದ್ರ ಬಗ್ಗೆ ನಾನು ಏನೆಲ್ಲ ಕೇರ್ ತಗೊಂಡೆ ಅದ್ರ ಬಗ್ಗೆ ಎಲ್ಲ ವಿಡಿಯೋ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಖಂಡಿತವಾಗ್ಲೂ ಹಾಕ್ತೇನೆ. ಸೊ ನನಗೆ ಏನ್ ತಿಳಿಸಿದೆ ಅದನ್ನೆಲ್ಲ ನಾನು ನಿಮ್ಗೆ ಹೇಳಿಕ್ಕೆ ನನ್ಗೆ ತುಂಬಾನೇ ಖುಷಿ ಇದೆ. ಸೊ ಹಾಗೆ ಅದೇ ಬಿಂದುಶ್ರೀ ಅವರು ಹೇಳಿದ್ರು ನಿಮ್ಗೆ ಕಿಕ್ಕಿಂಗ್ ಯಾವ ಸೈಡ್ ಇತ್ತು ಅಂತ. ಸೊ ಅದ್ರ ಬಗ್ಗೆ ನಾನು ಹೇಳ್ಬೇಕಂದ್ರೆ ನನ್ಗೆ ಸ್ಟಾರ್ಟಿಂಗ್ ಅಲ್ಲಿ ಸೆವೆನ್ ಮಂತ್ ತನಕ ಕಿಕ್ಕಿಂಗ್ ಇದೇ ಪ್ಲೇಸ್ ಅಲ್ಲಿ ಅಂತ ಇಲ್ಲ, ತಲೆ ಕೂಡ ಇದೇ ಪ್ಲೇಸ್ ಅಲ್ಲಿ ಇದೆ ಅಂತ ಇಲ್ಲ, ಗೊತ್ತಾಯ್ತಾ? ಸೊ ಟ್ರಾಸಿ ಅದು ಹೇಳಿದ್ನಲ್ಲ, ಜಾಗ ಇರುತ್ತಲ್ಲ, ರೊಟೇಟ್ ಆಗ್ತಾ ಇರುತ್ತೆ, ಎಲ್ಲಿ ಬೇಕಾದ್ರೂ ಕಿಕ್ ಮಾಡ್ಬೋದು. ನನ್ನ ಅನಿಸಿಕೆ, ಎಲ್ಲಿ ಬೇಕಾದ್ರೂ ಕಿಕ್, ನಂಗೆ ಇದೇ ಪ್ಲೇಸ್ ಅಲ್ಲಿ ಅಂತ ಆಗ್ತಾ ಇರಲಿಲ್ಲ. ಯಾವಾಗ ನನಗೆ ಒಂದು ಸೆವೆನ್ ಮಂತ್ ಏಟ್ ಮಂತ್ ಎಲ್ಲ ಆಯ್ತು ನೋಡಿ, ಏಟ್ ಮಂತ್ ನೈನ್ ಮಂತ್ ಅಲ್ಲೆಲ್ಲ ಅವಾಗ ನಮ್ಗೆ ಗೊತ್ತಾಗುತ್ತೆ ತಲೆ ಇದೇ ತರ ಭಾರ, ಅದು ಗೊತ್ತಾಗುತ್ತೆ, ಗೊತ್ತಾಯ್ತಾ? ಒಂದು ಸೈಡ್ ಭಾರ. ಮತ್ತೆ ನಿಮ್ಗೆ ಡೆಲಿವರಿ ಹತ್ತಿರ ಬರುವಾಗ ತಲೆ ಕೆಳಗೆ ಬಂದದ್ದು ಸಹ ಗೊತ್ತಾಗುತ್ತೆ, ಅದು ನಿಮ್ಗೆ ನೈನ್ ಮಂತ್ ಸ್ಕ್ಯಾನಿಂಗ್ ಅಲ್ಲಿ ಸಹ ಗೊತ್ತಾಗುತ್ತೆ, ಗೊತ್ತಾ? ಅದ್ರಲ್ಲಿ ಸ್ಕ್ಯಾನಿಂಗ್ ರಿಪೋರ್ಟ್ಸ್ ನಿಮ್ಗೆ ನಾನು ತೋರಿಸ್ತೇನೆ ಆದಷ್ಟು ಬೇಗ. ಹಾಗೆ ಆ ಸೊ ಬೇಬಿ ಕಿಕ್ಕಿಂಗ್ ಅಂತ ಹೇಳಿದ್ರೆ ನನ್ಗೆ ಎಡಗಡೆ ಇತ್ತು ಅಂತ, ಎಡಗಡೆ ಇತ್ತು ನನಗೆ ನೈನ್ ಮಂತ್ ಅಲ್ಲಿ, ಗೊತ್ತಾಯ್ತಾ? ಫುಲ್ ಎಡಗಡೆ ಇತ್ತು. ನಾನು ಜಾಸ್ತಿಯಾಗಿ ಎಡಗಡೆನೆ ಮಲಗ್ತಿದ್ದೆ, ಗೊತ್ತಾಯ್ತಾ? ಸೊ ಯಾಕಂತ ಗೊತ್ತಿಲ್ಲ, ಆಟೋಮೆಟಿಕ್ ಆಗಿ ನಾನು ಎಡಗಡೆನೆ ಮಲಗ್, ನನ್ಗೆ ಇದೇ ಪೊಸಿಷನ್ ಒಳ್ಳೆ ಖುಷಿ ಆಗ್ತಿತ್ತು, ಗೊತ್ತಾಯ್ತಾ? ಮತ್ತೆ ಈ ತರ ಸ್ಟ್ರೇಟ್ ಮಲಗ್ಲಿಕ್ಕೆ ಆಗುದಿಲ್ಲ. ನೀವು ಸೆವೆನ್ ಮಂತ್ ಒಳಗಡೆ ಈ ತರ ಸ್ಟ್ರೇಟ್ ಮಲಗ್ಬೋದು, ಗೊತ್ತಾಯ್ತಾ? ಬಟ್ ಸೆವೆನ್ ಮಂತ್ಸ್ ನಂತರ ನಿಮ್ಗೆ ಸ್ಟ್ರೇಟ್ ಮಲಗ್ಲಿಕ್ಕೆ ಉಲ್ಟಾ ಅಂತೂ ಮಲಗ್ಲಿಕ್ಕೆನೆ ಆಗುದಿಲ್ಲ. ಉಲ್ಟಾ ಮಲಗ್ಲಿಕ್ಕೆ ನಾನು ಎಷ್ಟು ಆಸೆ ಪಡ್ತೀನಿ, ನಂಗೆ ಕೆಲಸ ಅನಿಸ್ತದೆ ಹೀಗೆ ಮಲಗೋಣ ಮಲಗೋಣ ಅಂತ ಅಷ್ಟು ಆಸೆ ಆಗ್ತಿತ್ತು, ಗೊತ್ತಾಯ್ತಾ? ಡೆಲಿವರಿ ಆದ್ಮೇಲೆ ಸಹ ಸ್ಟಾರ್ಟಿಂಗ್ ಫಸ್ಟ್ ಡೇ ಉಲ್ಟಾ ಮಲಗ್ಲಿಕ್ಕೆ ಆಗುದಿಲ್ಲ, ಗೊತ್ತಾಯ್ತಾ? ಇಷ್ಟು ನೋವಿರುತ್ತೆ, ಗೊತ್ತಾಯ್ತಾ? ಸೊ ಮಿಸ್ ತ್ಯಾಗ ಮಾಡ್ಬೇಕು, ಗೊತ್ತಾಯ್ತಾ? ಸೊ ಹಾಗೆ ನಾನ್ ಜಾಸ್ತಿ ಎಡಗಡೆನೆ ಮಲಗ್ತಿದ್ದೆ. ಸೊ ನನ್ಗೆ ಅವಾಗ ನೋಡಿ ನನಗೆ ಕಿಕ್ ಬಿಂದುಶ್ರೀ ಎಡಗಡೆ ಜಾಸ್ತಿ ಆಗ್ತಾ ಇತ್ತು, ನನ್ಗೆ ತಲೆ ಬಲಗಡೆ ಇತ್ತು ಅಂತ ಅನಿಸುತ್ತೆ. ಯಾಕಂದ್ರೆ ಕೈಯಲ್ಲಿ ಸಹ ಕಿಕ್ ಮಾಡ್ಬೋದು ಅನಿಸುತ್ತೆ ಮಕ್ಕಳು, ಬಟ್ ನನ್ಗೆ ಎಡಗಡೆ ಫುಲ್ ಕಾಲೆಲ್ಲ ಸಿಕ್ಕಿದಾಗೆ ಅನಿಸ್ತಾ ಇತ್ತು. ಅಂದ್ರೆ ನಾನು ಹೇಳಿದ್ನಲ್ಲ, ಆ ನೈನ್ ಮಂತ್ ಆಗ್ತಾ ಇರುವಾಗ ಉಂಟಲ್ಲ, ನೈನ್ ಏಟ್ ಮಂತ್ ಕಳೆದ್ಮೇಲೆ ಒಂಥರ ಕಾಲಿದ್ದು ಒಂಥರ ಇದ್ದಾಗೆ ಅನಿಸ್ತಾ ಇತ್ತು ನನಗೆ. ಸೊ ಅದು ಸ್ಟಾರ್ಟಿಂಗ್ ಅಲ್ಲೇ ಇರುದಿಲ್ಲ, ಅದು ರೊಟೇಟ್ ಆಗ್ತಾ ಇರುತ್ತೆ. ಯಾವಾಗ ನೋಡಿ ಜಾಗ ಸಾಕು, ಮಗು ಬೆಳವಣಿಗೆ ಆದಾಗೆ ಹೊಟ್ಟೆ ಒಳಗಡೆ ಜಾಗ ಕಡಿಮೆ ಆಗುತ್ತೆ, ಗೊತ್ತಾಯ್ತಾ? ಸೊ ಅವಾಗ ಮಗು ಒಂದೇ ಪ್ಲೇಸ್ ಅನ್ನು ಇದು ಮಾಡ್ಕೊಳುತ್ತೆ, ಗೊತ್ತಾಯ್ತಾ? ಯಾವ್ದು ಎಡ ಒಂದೆರಡು ಸೈಡ್ ತಲೆಯ ಬಲ ಸೈಡ್ ತಲೆಯ ಏನೋ ಹಿಡ್ಕೊಳುತ್ತೆ. ಬಟ್ ನನ್ ಪ್ರಕಾರ ಹುಡುಗ ಮಗುವಿಗೆ ಬಲ ಸೈಡ್ ತಲೆ ಇರುತ್ತೆ ಅಂತ ಅನ್ಕೊಳ್ತೇನೆ, ಎಡಗಡೆ ಕಿಕ್ ಆಗ್ತಾ ಇತ್ತು ನನಗೆ. ಆ ನನ್ಗೆ ಉತ್ತರ ಸಿಕ್ಕಿತ್ತು ಅಂತ ಅನ್ಕೊಳ್ತೇನೆ. ಸೊ ನನ್ಗೆ ಸ್ಕ್ಯಾನಿಂಗ್ ಅಲ್ಲಿ ನೈನ್ ಮಂತ್ ಅಲ್ಲ, ಸಾರಿ ಸೆವೆನ್ ಮಂತ್ ಸ್ಕ್ಯಾನಿಂಗ್ ಅಲ್ಲಿ ನಾನು ಹೋಗಿದ್ದೆ. ಆಗ ನನ್ಗೆ ಡಾಕ್ಟರ್ ಹೇಳಿದ್ರು, ಆ ಇದು ನೀವು ರೈಟ್ ಸೈಡ್ ಜಾಸ್ತಿ ಮಲಗಿ ಅಂತೇಳಿ. ನನಗೆ ಗೊತ್ತಿಲ್ಲ ಯಾಕೆ ಅಂತ. ನಾನು ಅವತ್ತಿನಿಂದ ಏನ್ ಮಾಡಿದೆ ಗೊತ್ತಾ, ಬರೀ ರೈಟ್ ಸೈಡೇ ಮಲಗಿದೆ. ಸೊ ಅದರಿಂದ ನನ್ಗೆ ಏನಾಯ್ತು ಗೊತ್ತಾ, ಮಗುವಿಗೆ ಕಿವಿ ಈ ತರ ಆಗಿತ್ತು ಗೊತ್ತಾ. ಅಂದ್ರೆ ನನ್ಗೆ ಅನಿಸುತ್ತೆ ರೈಟ್ ಸೈಡ್ ಮಾತ್ರ ತಲೆ, ನನ್ಗೆ ಅವಾಗ್ಲೇ ಕನ್ಫರ್ಮ್ ಆಗುದು ರೈಟ್ ಸೈಡೇ ತಲೆ ಇದ್ದಿರ್ಬೋದು ಅಂತ. ಯಾಕೆ ಗೊತ್ತಾ, ನನ್ನ ಮಗುವಿನ ಕಿವಿ ಕೈದು ಅಚ್ಚು ಬೆರಳು ಹೀಗೆ ಕಿವಿ ಇದು ಫುಲ್ ಫೋಲ್ಡ್ ಆಗಿ ಇದು ಇದಾಗಿ ಕಿವಿ ಇದು ಮುಚ್ಚಿತ್ತು, ಗೊತ್ತಾಯ್ತಾ? ಕೈ ಇದು ಹೆಬ್ಬೆರಳುದು ಗುರುತು ಹಿಂಗೆ. ನಾನ್ ಬರೀ ರಾತ್ರಿ ಹಗಲು ರೈಟ್ ಸೈಡ್ ಡಾಕ್ಟರ್ ಹೇಳಿದ್ರು ಅಂತ ಹೇಳಿ, ಗೊತ್ತಾಯ್ತಾ? ನಂಗ್ ಗೊತ್ತಿಲ್ಲ ಅವ್ರ ಯಾಕೆ ಅವರು ಎರಡು ಕಡೆ ಚೇಂಜ್ ಮಾಡಿ ರೈಟ್ ಸೈಡ್ ಜಾಸ್ತಿ ಮಲಗಿ ಅಂತ ಹೇಳಿರ್ಬೋದು. ನಾನ್ ಡಾಕ್ಟರ್ ಹೇಳಿದಾರಲ್ಲ, ಆ ಡಾಕ್ಟರ್ ಬರೀ ರೈಟ್ ಸೈಡೇ ಮಲಗಿದೆ. ಹಾಗೆ ನನ್ಗೆ ಕನ್ಫರ್ಮ್ ಆದದ್ದು ನನ್ನ ಮಗುವಿನ ತಲೆ ರೈಟ್ ಸೈಡೇ ಇತ್ತು, ಎಡಗಡೆನೆ ಕಿಕ್ ಆಗ್ತಾ ಇತ್ತು. ಸೊ ನನ್ನ ಗೆಸ್ಸಿಂಗ್ ಗಂಡು ಮಗು ಇದು ರೈಟ್ ಸೈಡ್ ಇರ್ಬೋದು, ಎಡಗಡೆ ಕಿಕ್ ಆಗ್ಬೋದು ಅಂತ. ಓಕೆ, ಬಿಂದುಶ್ರೀ ಅವರ ಪ್ರಶ್ನೆಗೆ ಉತ್ತರ ಸಿಕ್ಕಿತ್ತು ಅನ್ಕೊಳ್ತೇನೆ. ಅಂತ ಹೇಳಿದ್ರೆ ಇನ್ನು ಆ ಇದು ಲಾಂಗ್ ವಿಡಿಯೋ ಆಯ್ತು ಅನ್ಕೊಳ್ತೇನೆ. ಈ ಇಬ್ಬರ ಪ್ರಶ್ನೆಗೆ ನಾನು ಉತ್ತರಿಸಿದೆ. ಆ ಮತ್ತೆ ಅಂತೇಳಿ ಲಾಂಗ್ ವಿಡಿಯೋ ಆದ್ರೆ ನಿಮ್ಗೂ ಸಹ ಬೋರ್ ಅನಿಸ್ತಲ್ಲ, ನಾನು ಸ್ವಲ್ಪ ಮಾತು ಜಾಸ್ತಿ. ಆ ನೆಕ್ಸ್ಟ್ ನಾನು ಯಾವ್ದ್ರ ಬಗ್ಗೆ, ನನ್ಗೆ ಡೆಲಿವರಿ ಪೇನ್ ಯಾವ ರೀತಿ ಬಂತು, ಮತ್ತೆ ನೈನ್ ಮಂತ್ ಅಲ್ಲಿ ನಾವು ಯಾವ ರೀತಿ ಕೇರ್ ತಗೊಳ್ಬೇಕು, ಮತ್ತೆ ನಾರ್ಮಲ್ ಡೆಲಿವರಿ ಆಗ್ಬೇಕಾದ್ರೆ ಏನೆಲ್ಲ ಹೇಗಿರ್ಬೇಕು ನಾವು, ಸೊ ಅದ್ರ ಬಗ್ಗೆ ನಾನು ಮುಂದಿನ ವಿಡಿಯೋದಲ್ಲಿ ಹಾಕ್ತೇನೆ ವಿಡಿಯೋಸ್. ಓಕೆ, ಸೊ ಸಾಕಲ್ಲ ಇವತ್ತಿಗೆ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಕೊಡಿ, ಹಾಗೆ ಕಮೆಂಟ್ ಮಾಡಿ. ನನಗೆ ನೈಂಟಿ ನೈನ್ ಪರ್ಸೆಂಟ್ ಜನರುಂಟಲ್ಲ ವಿದೌಟ್ ಸಬ್ಸ್ಕ್ರೈಬ್, ಅಂದ್ರೆ ಸಬ್ಸ್ಕ್ರೈಬ್ ಮಾಡದೇನೆ ನನ್ನ ವಿಡಿಯೋಸ್ ನೋಡ್ತಿದ್ದಾರೆ. ಯಾಕೆ ಅಂತ ಗೊತ್ತಿಲ್ಲ. ನಿಮ್ಗೆ ಪ್ರೈವೇಟ್ ಹಾಸ್ಪಿಟಲ್ ಅಲ್ಲೆಲ್ಲ ಫ್ರೀ ಆಗಿ ಡೆಲಿವರಿ ಎಲ್ಲ ಆಗುತ್ತೆ, ಯಾವ ರೀತಿ ಪ್ರೊಸೀಜರ್ ಇದೆ. ಸೊ ನಾನು ಸಹ ಫಸ್ಟ್ ಬೇಬಿಗೆ ಮಾಡ್ಲಿಲ್ಲ, ಹಾಸ್ಪಿಟಲ್ ಅಲ್ಲೆಲ್ಲ ಯಾವ ರೀತಿಯಾಗಿ ನಿಮ್ಗೆ ಫ್ರೀ ಆಗಿ ಡೆಲಿವರಿ ಎಲ್ಲ ಸಿಗುತ್ತೆ, ಸೊ ಅದ್ರ ಬಗ್ಗೆ ಎಲ್ಲ ನಾನು ನಿಮ್ಗೆ ಖಂಡಿತ ಇನ್ಫಾರ್ಮೇಶನ್ ಕೊಡ್ತೇನೆ ಯಾವ ರೀತಿ ಅಂತ ಹೇಳಿ. ಆ ಸೊ ಹಾಗೆ ಹೀಗೆ ನಿಮ್ಮ ಪ್ರೀತಿ ಇರಲಿ. ದಯವಿಟ್ಟು ಯಾರು ವಿಡಿಯೋಸ್ ನೋಡ್ತೀರಿ ನೋಡಿ ಅವರು ಸಬ್ಸ್ಕ್ರೈಬ್ ಮಾಡಿ, ಜಸ್ಟ್ ಆದ್ರೆ ಒಂದು ಲೈಕ್ ಕೊಡಿ, ಹಾಗೆ ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Bye bye, take care. Next ಒಂದು ಮುಂದೆ ಒಂದು ಒಳ್ಳೆ ಉತ್ತಮ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಓಕೆ, ಇದೇ ರೀತಿ ನಿಮ್ಗೆ ಏನಾದ್ರೂ ನಿಮ್ದೇನಾದ್ರೂ ಡೌಟ್ಸ್ ಇದ್ರೆ ಸೊ ನನ್ ಜೊತೆ ಕಮೆಂಟ್ ಮಾಡಿ, ನಾನು ಖಂಡಿತ ನಿಮ್ಗೆ ಉತ್ತರಿಸ್ತೇನೆ. ಓಕೆ.